ಓಂ ನಮೋ ವೆಂಕಟೇಶಾಯ. ಶೇಷಾಚಲ ಪರ್ವತಗಳ ಮಧ್ಯೆ ನೆಲೆಸಿರುವ ತಿರುಪತಿ ಪ್ರಕೃತಿಯ ಸೊಬಗು ಮತ್ತು ಭಕ್ತಿ ಒಂದೇ ಜಾಗದಲ್ಲಿ ಸೇರುವ ದಿವ್ಯಕ್ಷೇತ್ರ. ವಿಶ್ವಪ್ರಸಿದ್ಧ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನವು ಪ್ರತಿ ವರ್ಷ ಲಕ್ಷಾಂತರ ಭಕ್ತರಿಗೆ ಶಾಂತಿ ಮತ್ತು ಅನುಗ್ರಹ ನೀಡುತ್ತದೆ. ಭಕ್ತಿಯ, ಪರಂಪರೆ ಹಾಗೂ ದೈವಿಕ ಸೌಂದರ್ಯದ ಪ್ರತೀಕವಾಗಿ ತಿರುಪತಿ ಜಗತ್ತಿನಲ್ಲಿ ಹೆಸರುವಾಸಿಯಾಗಿದೆ. ಇಲ್ಲಿ ನಡೆಯುವ ಅನೇಕ ಹಬ್ಬಗಳಲ್ಲಿ ಬ್ರಹ್ಮೋತ್ಸವವು ಅತ್ಯಂತ ಮಹತ್ವವಾಗಿದೆ. ಲೋಕರಕ್ಷಣೆಗೆ ವೆಂಕಟೇಶ್ವರ ಸ್ವಾಮಿಯನ್ನು ಸ್ತುತಿಸಲು ಸ್ವಯಂ ಬ್ರಹ್ಮದೇವರು ಮೊಟ್ಟಮೊದಲ ಬಾರಿಗೆ ಈ ಉತ್ಸವವನ್ನು ನಡೆಸಿದ್ದಾರೆ ಎಂಬ ನಂಬಿಕೆ ಇದೆ. ಅದಕ್ಕಾಗಿ ಇದನ್ನು ಬ್ರಹ್ಮೋತ್ಸವ ಎಂದು ಕರೆಯಲಾಗುತ್ತದೆ. ಪ್ರತಿ ವರ್ಷ ನಡೆಯುವ ಈ ದಿವ್ಯ ಹಬ್ಬ ಭಕ್ತರಲ್ಲಿ ಶ್ರದ್ಧೆ, ಭಕ್ತಿ ಮತ್ತು ಸಮರ್ಪಣೆಯ ಅರ್ಥವನ್ನು ಜೀವಂತವಾಗಿರಿಸುತ್ತದೆ. ಉತ್ಸವದ ಪ್ರಮುಖ ಆಕರ್ಷಣೆ ಎಂದರೆ ವಾಹನೋತ್ಸವಗಳು. ಅಂದರೆ ಸ್ವಾಮಿಯವರ ದಿವ್ಯ ಮೂರ್ತಿ ವಿವಿಧ ವಾಹನಗಳಲ್ಲಿ ಮೆರವಣಿಗೆ ಮಾಡುವುದು. ಪ್ರತಿಯೊಂದು ವಾಹನಕ್ಕೂ ತನ್ನದೇ ಆದ ಸಂದೇಶವಿದೆ. ಧ್ವಜಾರೋಹಣಂ ಬ್ರಹ್ಮೋತ್ಸವದ ಆರಂಭವನ್ನು ಸೂಚಿಸುವ ಪವಿತ್ರ ಧ್ವಜಾರೋಹಣ. ಪೆದ್ದಶೇಷ ವಾಹನಂ ಆದಿಶೇಷನ ಮಹಿಮೆ ಮತ್ತು ಸ್ವಾಮಿಯ ಶ್ರೇಷ್ಠತೆಯನ್ನು ಪ್ರತಿಬಿಂಬಿಸುತ್ತದೆ. ಚಿನ್ನಶೇಷ ವಾಹನಂ ಆಭರಣ ಮತ್ತು ಅಲಂಕಾರಗಳೊಂದಿಗೆ ಆದಿಶೇಷನ ಶಾಂತರೂಪ. ಹಂಸವಾಹನಂ ಜ್ಞಾನ, ವಿವೇಕ ಮತ್ತು ಶಬ್ದತೆಯ ಸಂಕೇತ. ಸಿಂಹವಾಹನಂ ಶಕ್ತಿ, ಧೈರ್ಯ ಮತ್ತು ಧರ್ಮ ರಕ್ಷಣೆಯ ಪ್ರತೀಕ. ಮುತ್ಯಪು ಪಂಡರಿ ವಾಹನಂ ಅಮೂಲ್ಯ ಮುತ್ತುಗಳಿಂದ ಮಾಡಿದ ಅಲಂಕಾರ ಭಕ್ತರ ಶ್ರದ್ಧೆಗೆ ಸಂಕೇತ. ಕಲ್ಪವೃಕ್ಷ ವಾಹನಂ ಭಕ್ತರ ಎಲ್ಲ ಕಾಮನೆಗಳನ್ನು ತೃಪ್ತಿಪಡಿಸುವ ದೈವವೃಕ್ಷ. ಸರ್ವಭೂಪಾಲ ವಾಹನಂ ಎಲ್ಲ ರಾಜರು ಮತ್ತು ಲೋಕಪಾಲಕರು ಸ್ವಾಮಿಯ ಅಧೀನದಲ್ಲಿರುವುದನ್ನು ತೋರಿಸುತ್ತದೆ. ಮೋಹಿನಿ ಅವತಾರಂ ಮಧುರ ರೂಪದಲ್ಲಿ ದೈವಿಕ ಮೋಹಿನಿಯ ಅವತಾರದ ಸ್ಮರಣೆ. ಗರುಡ ಸೇವಾ ಭಗವಂತನ ನಿತ್ಯ ವಾಹನ ಗರುಡನ ಮೇಲೆ ದಿವ್ಯ ದರ್ಶನ. ಹನುಮಂತ ವಾಹನಂ ಅಚಲ ಭಕ್ತಿ, ಶಕ್ತಿ ಮತ್ತು ಶರಣಾಗತಿಯ ಸಂಕೇತ. ಸ್ವರ್ಣರಥಂ ಬಂಗಾರದ ರಥದಲ್ಲಿ ಶ್ರೀನಿವಾಸನ ದರ್ಶನ, ಶ್ರೀಮಂತಿಕೆ ಮತ್ತು ಕೀರ್ತಿಯ ಪ್ರತೀಕ.
ಗಜವಾಹನಂ ಐಶ್ವರ್ಯ, ಗಾಂಭೀರ್ಯ ಮತ್ತು ರಾಜಮಹಿಮೆಯ ಸಂಕೇತ. ಸೂರ್ಯಪ್ರಭ ವಾಹನಂ ಸೂರ್ಯನ ಕಿರಣಗಳಂತೆ ಪ್ರಪಂಚವನ್ನು ಬೆಳಗಿಸುವ ಸಂಕೇತ. ಚಂದ್ರಪ್ರಭ ವಾಹನಂ ಚಂದ್ರನ ಶಾಂತಿ ಮತ್ತು ಶೀತಲತೆಯ ಪ್ರತೀಕ. ರಥೋತ್ಸವಂ ಮಹಾರಥದಲ್ಲಿ ಸ್ವಾಮಿಯವರ ದರ್ಶನ, ಸಮಸ್ತ ಭಕ್ತರಿಗೆ ಆಶೀರ್ವಾದ. ಅಶ್ವವಾಹನಂ ವೇಗ, ವಿಜಯ ಮತ್ತು ಶೌರ್ಯದ ಸಂಕೇತ. ಪಲ್ಲಕ್ಕಿ ಉತ್ಸವಂ ಅಲಂಕೃತ ಪಲ್ಲಕ್ಕಿಯಲ್ಲಿ ಸ್ವಾಮಿಯ ದಿವ್ಯ ಸಂಚಾರ. ಚಕ್ರಸ್ನಾನಂ ಉತ್ಸವದ ಸಮಾರೋಪದ ಶಬ್ದ ಕಿರಣ ಸ್ನಾನ. ಗೋಲ್ಡನ್ ತಿರುಚಿ ಉತ್ಸವಂ ಬಂಗಾರದ ತಿರುಚಿಯೊಂದಿಗೆ ದಿವ್ಯ ಆಶೀರ್ವಾದ. ಈ ದಿವ್ಯ ಮೆರವಣಿಗೆಗಳಲ್ಲಿ ಸ್ವಾಮಿಯ ದರ್ಶನ ಪಡೆಯುವುದು ಭಕ್ತರಿಗೆ ಅಪಾರ ಪುಣ್ಯವನ್ನು ನೀಡುತ್ತದೆ. ಸೂರ್ಯಪ್ರಭಾ ವಾಹನವನ್ನು ವೀಕ್ಷಿಸುವ ಅವಕಾಶ ನಮಗೆ ಸಿಕ್ಕಿತು. ಈಗ ನಾವು ಅದನ್ನು ನಿಮಗೆ ತೋರಿಸುತ್ತಿದ್ದೇವೆ. ಈಗ ನೀವು ಆ ಸೌಂದರ್ಯವನ್ನು ವೀಕ್ಷಿಸಿ ಮತ್ತು ಭಗವಂತನ ಆಶೀರ್ವಾದವನ್ನು ಪಡೆಯಿರಿ. ತಿರುಪತಿ ಎಂದರೆ ನೆನಪಾಗುವುದು ಪ್ರಸಿದ್ಧ ತಿರುಪತಿ ಲಡ್ಡು ಪ್ರಸಾದ. ಮೊದಲು ಸ್ವಾಮಿಯವರಿಗೆ ಸಮರ್ಪಿಸಿ ನಂತರ ಭಕ್ತರಿಗೆ ನೀಡಲಾಗುವುದು. ಈ ಲಡ್ಡು ಕೇವಲ ಸಿಹಿಯಲ್ಲ, ಇದು ಸ್ವಾಮಿಯ ದೈವಾನುಗ್ರಹದ ಸಂಕೇತ. ತಿರುಮಲದಲ್ಲಿ ವಿಶಾಲವಾದ ಗೋಶಾಲೆ ಇದೆ. ಇಲ್ಲಿ ಪವಿತ್ರ ಹಸುಗಳು ಮತ್ತು ಆನೆಗಳನ್ನು ಸಾಕಲಾಗಿದೆ. ಹಸುಗಳಿಂದ ದೊರೆಯುವ ಶುದ್ಧ ಹಾಲು ಪ್ರತಿದಿನವೂ ಶ್ರೀನಿವಾಸ ಸ್ವಾಮಿಗೆ ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ಪದ್ಮಜ, ಮಹಾಲಕ್ಷ್ಮಿ, ವೈಷ್ಣವಿ ಮತ್ತು ಪದ್ಮ ಹೆಸರಿನ ಆನೆಗಳನ್ನು ದೈನಂದಿನ ಉತ್ಸವ ಮೆರವಣಿಗೆಗಳಲ್ಲಿ ಹಾಗೂ ವಿಶೇಷ ಸೇವೆಗಳಲ್ಲಿ ಬಳಸಲಾಗುತ್ತದೆ. ಹಸು ಮತ್ತು ಆನೆಗಳ ಸೇವೆಯನ್ನು ತಿರುಮಲದಲ್ಲಿ ಅತ್ಯಂತ ಪುಣ್ಯಕರ ಕಾರ್ಯವೆಂದು ನಂಬಲಾಗಿದೆ. ಈ ವರ್ಷ ಉತ್ಸವದ ಸೊಬಗಿಗೆ ಮತ್ತೊಂದು ಮೆರುಗು ನೀಡಿದ್ದು ಹೂವಿನ ಪ್ರದರ್ಶನ. ಸಾವಿರಾರು ಬಣ್ಣ ಬಣ್ಣದ ಹೂಗಳನ್ನು ಬಳಸಿ ರಾಮಾಯಣ ಮತ್ತು ಮಹಾಭಾರತದ ಘಟನೆಗಳನ್ನು ಅಲಂಕಾರಿಕ ಶಿಲ್ಪರೂಪಗಳಲ್ಲಿ ತೋರಿಸಲಾಗಿತ್ತು. ಪ್ರತಿಯೊಂದು ಹೂವಿನ ಕಲಾಕೃತಿಯು ಧೈರ್ಯ, ಭಕ್ತಿ ಮತ್ತು ಧರ್ಮದ ಸಂದೇಶವನ್ನು ಸಾರುತ್ತದೆ. ಪುಷ್ಪ ಪ್ರದರ್ಶನದಲ್ಲಿ ಪ್ರದರ್ಶಿಸಲಾದ ಕೆಲವು ಚಿತ್ರಣಗಳು ಇಲ್ಲಿವೆ ನೋಡಿ. ಹಿರಣ್ಯಕಶಿಪುವನ್ನು ಕೊಂದ ನಂತರ ಜಗತ್ತನ್ನು ಭಯಭೀತಗೊಳಿಸುತ್ತಿರುವ ನರಸಿಂಹಸ್ವಾಮಿಯನ್ನು ಶರಭ ನರಸಿಂಹಸ್ವಾಮಿ ಶಿವನ ಅವತಾರ ಯುದ್ಧದ ಮೂಲಕ ಸಮಾಧಾನಪಡಿಸುತ್ತಿದ್ದಾನೆ. ಈ ಚಿತ್ರದಲ್ಲಿ ವಿಷ್ಣುವಿನ ಸೇವೆಯನ್ನು ಹೇಗೆ ಮಾಡಬೇಕೆಂದು ಗರುಡನು ತಿಳಿಸುತ್ತಿದ್ದಾನೆ. ರಾಮನ ಬಾಣಕ್ಕಿಂತ ರಾಮನ ಹೆಸರು ದೊಡ್ಡದು ಎಂದು ಹನುಮಂತನು ಸಾಬೀತುಪಡಿಸುತ್ತಿದ್ದಾನೆ. ಶ್ರೀರಾಮನು ಎರಡನೇ ಮದುವೆಯಾದನೆಂದು ಅನುಮಾನಿಸುತ್ತಿದ್ದ ಸೀತೆಯ ಸಂದೇಹವನ್ನು ವಾಲ್ಮೀಕಿ ನಿವಾರಿಸುತ್ತಿರುವ ದೃಶ್ಯ. ಇಲ್ಲಿ ನೀವು ನೋಡುತ್ತಿರುವುದು ರುಕ್ಮಿಣಿ ಭಕ್ತಿಯಿಂದ ಅರ್ಪಿಸಿದ ತುಳಸಿ ಎಲೆಯು ಸತ್ಯಭಾಮೆ ದುರಹಂಕಾರದಿಂದ ಅರ್ಪಿಸಿದ ಸಂಪತ್ತಿಗಿಂತ ಶ್ರೇಷ್ಠವಾದದ್ದು ಎಂಬುದನ್ನು ಶ್ರೀಕೃಷ್ಣನ ತಕ್ಕಡಿಗಳು ಸಾಬೀತುಪಡಿಸಿದವು. ಶಶಿರೇಖಾ ಮತ್ತು ಅಭಿಮನ್ಯುವಿನ ವಿವಾಹದಲ್ಲಿ ಘಟೋರ್ಗಜ ವಿವಾಹ ಔತಣವನ್ನು ವೀಕ್ಷಿಸುತ್ತಿರುವ ದೃಶ್ಯ. ಖಾಂಡವ ದಹನದ ಸಮಯದಲ್ಲಿ ಅಗ್ನಿದೇವರು ಅರ್ಜುನನಿಗೆ ಗಾಂಡೀವವನ್ನು, ಶ್ರೀಕೃಷ್ಣನಿಗೆ ಸುದರ್ಶನ ಚಕ್ರವನ್ನು ಮತ್ತು ಇಂದ್ರನೊಂದಿಗೆ ಹೋರಾಡುವ ಶ್ರೀಕೃಷ್ಣ ಮತ್ತು ಅರ್ಜುನನನ್ನು ನೀಡುತ್ತಾರೆ. ಸೀತೆಯನ್ನು ಹುಡುಕುತ್ತಿರುವಾಗ ಹನುಮಂತನ ರಾಮನ ಭಕ್ತಿಯನ್ನು ಪರೀಕ್ಷಿಸಲು ದೇವತೆಗಳು ಕಳುಹಿಸಿದ ಸುರಸ ಎಂಬ ರಾಕ್ಷಸನ ಬಾಯಿಗೆ ಹನುಮಂತ ಪ್ರವೇಶಿಸುತ್ತಾನೆ. ಈ ದೃಶ್ಯವನ್ನು ನೀವು ಇಲ್ಲಿ ನೋಡಬಹುದು. ಲಕ್ಕನ ಮನೆಯಿಂದ ರಾಕ್ಷಸ ಬಕಾಸುರನನ್ನು ರಕ್ಷಿಸಿ ಏಕಛತ್ರಪುರದಲ್ಲಿ ಆಶ್ರಯ ನೀಡಿದ ಕುಟುಂಬದ ಪರವಾಗಿ ಅವನಿಗೆ ಆಹಾರವನ್ನು ಸಾಗಿಸುತ್ತಿರುವ ದೃಶ್ಯವನ್ನು ನೀವು ಕಣ್ಣಾರೆ ನೋಡಬಹುದಾಗಿದೆ.
ಈ ವರ್ಷದ ಬ್ರಹ್ಮರಥೋತ್ಸವದಲ್ಲಿ ನಾವು ವಿಶೇಷವಾಗಿ ವಿಗ್ರಹ ಪ್ರದರ್ಶನ, ಕಲ್ಲಿನ ಕೆತ್ತನೆಗಳು ಮತ್ತು ಸುಂದರವಾದ ಪೇಂಟಿಂಗ್ಸ್ಗಳನ್ನು ನೋಡಬಹುದು. ಈಗ ನಾವು ತಿರುಮಲದ ಹಳೆಯ ಚಿತ್ರಗಳು ಮತ್ತು ಇಂದಿನ ಅದ್ಭುತ ರೂಪವನ್ನು ನೋಡೋಣ.
ವೇದಘೋಷಗಳ ನಡುವೆ ರಥಗಳು ಸಂಚರಿಸಿದಾಗ, ಲಡ್ಡು ಪ್ರಸಾದ ಹೃದಯಗಳನ್ನು ಹರ್ಷಗೊಳಿಸಿದಾಗ, ಹೂವಿನ ಕಲಾಕೃತಿಗಳು ನಮ್ಮ ಪುರಾತನ ಇತಿಹಾಸವನ್ನು ಜೀವಂತಗೊಳಿಸಿದಾಗ ತಿರುಪತಿ ಬ್ರಹ್ಮೋತ್ಸವವು ನಿಜಕ್ಕೂ ಭಕ್ತಿ ಮತ್ತು ಪರಂಪರೆಯ ದಿವ್ಯ ಸಾಕ್ಷಿಯಾಗಿದೆ. ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಕೃಪೆಯಿಂದ ಪ್ರತಿಯೊಬ್ಬ ಭಕ್ತರು ಜೀವನದಲ್ಲಿ ಶಾಂತಿ, ಐಶ್ವರ್ಯ ಮತ್ತು ಭಕ್ತಿ ಸದಾ ನೆಲೆಸಿರಲಿ ಎಂದು ನಾವು ಭಾವಿಸುತ್ತಿದ್ದೇವೆ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದೆ ಎಂದು ನಾವು ಭಾವಿಸುತ್ತಿದ್ದೇವೆ. HAMSA TV ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ವಿಡಿಯೋಸನ್ನು ಲೈಕ್ ಮತ್ತು ಶೇರ್ ಮಾಡಿ ನಮ್ಮನ್ನು ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಓಂ ನಮೋ ವೆಂಕಟೇಶಾಯ.